ಪ್ರೀತಿಯ ಸ್ನೇಹಿತರೆ, ಯುನೈಟೆಡ್ ಅರಬ್ ಎಮಿರೇಟ್ಸ್ ಆಕರ್ಷಣೀಯವಾದ ಪ್ರವಾಸಿ ತಾಣಗಳನ್ನು ಹೊಂದಿದ ಅದ್ಭುತ ದೇಶ. ಅಲ್ ಫುಜೈರಾ ಅನ್ನುವಂತಹ ಅದ್ಭುತ ನಗರಿ, ವಿಶೇಷವಾದ ಆಕರ್ಷಣೀಯ ಪ್ರವಾಸಿ ಕೇಂದ್ರಗಳು ಅಲ್ಲಿವೆ. ಅಲ್ ಫುಜೈರಾದ ಪಕ್ಕದಲ್ಲಿರುವ ಗುರ್ಬಾ, ಅದರ ಪಕ್ಕದಲ್ಲಿ ಒಂದು ದೊಡ್ಡ ಸೂಪರ್ ಮಾರ್ಕೆಟ್ ಇದೆ. ಅಲ್ಲೇ ಒಂದು ದೊಡ್ಡ ಮಸೀದಿಯೂ ಇದೆ. ಒಂದು ದಿನ ಇಫ್ತಾರಿಗಾಗಿ ಮಸೀದಿಯಲ್ಲಿ ಎಲ್ಲ ವ್ಯವಸ್ಥೆ ಸಜ್ಜುಗೊಳ್ಳುತ್ತಾ ಇತ್ತು. ಇನ್ನೇನು ಆದಾನ್ ಕರೆಯಲ್ಪಡುತ್ತದೆ, ಎಲ್ಲರೂ ಕೂಡ ಇಫ್ತಾರ್ ಉಪವಾಸವನ್ನ ಪಾರಣೆ ಮಾಡ್ತಾರೆ, ಹಾಗೆ ನಮಾಜಿಗಾಗಿ ಸಜ್ಜುಗೊಳ್ಳುತ್ತಾರೆ. ನಮಾಜು ಮಾಡಿ ಹೊರಗೆ ಬರುವುದಾದರೆ ಅಲ್ಲೇ ಪಕ್ಕದಲ್ಲಿ ಒಂದು ಗುಂಪು ಕೂಡಿ ಕೆಲವರು ಒಬ್ಬ ವ್ಯಕ್ತಿಯನ್ನ ಹಿಡಿದಿಟ್ಟಿದ್ದಾರೆ. ಅವನ ಕೈಯಲ್ಲಿ ಒಂದು ದೊಡ್ಡ ಕಟ್ಟು ಇದೆ, ಚೀಲ ಇದೆ. ಅವನೊಂದಿಗೆ ಅವರು ಪ್ರಶ್ನೆ ಮಾಡ್ತಾರೆ, ನೀನು ಇಫ್ತಾರಿಗಾಗಿ ಇಟ್ಟಂತಹ ಈ ತಿಂಡಿ ತಿನಿಸುಗಳನ್ನ, ಅನ್ನಾಹಾರ ಪದಾರ್ಥಗಳನ್ನ, ಹಣ್ಣು ಹಂಪಲುಗಳನ್ನ ಯಾಕೆ ಕದ್ದು ಮುಚ್ಚಿ ತೆಗೆದುಕೊಂಡು ಹೋಗ್ತೀಯಾ ಅಂತ ದೊಡ್ಡ ಗಲಾಟೆ ಮಾಡ್ತಾರೆ. ಅವನನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸುವಂತಹ ಪ್ರಯತ್ನ ಮಾಡ್ತಾರೆ. ಆವಾಗ ಅಲ್ಲೇ ಪಕ್ಕದಲ್ಲಿ ಶಾಪ್ ಇಟ್ಕೊಂಡಂತಹ ಕೇರಳ ಮೂಲದ ವ್ಯಕ್ತಿಯೊಬ್ಬರು ಅಲ್ಲಿಗೆ ಬರ್ತಾರೆ. ಹತ್ತಿರ ಬಂದು ನೋಡಿದಾಗ ಅವರಿಗೆ ಪರಿಚಯ ಇರುವ ರಾಜಸ್ಥಾನದಿಂದ ಕಟ್ಟಡದ ಕೆಲಸಕ್ಕೆ ಕೂಲಿ ಕಾರ್ಮಿಕನಾಗಿ ಬಂದಂತಹ ವ್ಯಕ್ತಿ, ಅವರ ಶಾಪಿಗೆ ಸಾಮಾನ್ಯವಾಗಿ ಬರುತ್ತಿದ್ದಂತಹ ವ್ಯಕ್ತಿ. ಹತ್ತಿರ ಹೋಗಿ ಕೇಳ್ತಾರೆ, ಇದೇನು ನೀನು ಮಾಡಿದ್ದು, ಯಾಕೆ ಈ ಉಪಹಾರಗಳನ್ನ, ಈ ತಿಂಡಿ ತಿನಿಸುಗಳನ್ನ ಚೀಲದಲ್ಲಿ ತುಂಬಿಕೊಂಡು ಹೋಗ್ತೀಯಾ, ಇದು ಸರಿಯಲ್ಲ, ಇದು ತಪ್ಪಲ್ವಾ ಅಂತ ಪ್ರಶ್ನೆ ಮಾಡ್ತಾರೆ. ಆವಾಗ ಆ ವ್ಯಕ್ತಿ ಹೇಳ್ತಾರೆ, ಇದು ನನಗಾಗಿ ನಾನು ಮಾಡ್ತಾ ಇರೋ ಕೆಲಸ ಅಲ್ಲ, ನನ್ನ ಜೊತೆ 400-500 ಮಂದಿ ಕೂಲಿ ಕಾರ್ಮಿಕರಿದ್ದಾರೆ, ಅವರು ಬಡವರು, ಹೊಟ್ಟೆಪಾಡಿಗಾಗಿ ಚಿಕ್ಕ ಸಂಬಳಕ್ಕೆ ಬಂದವರು, ರಾಜಸ್ಥಾನದಿಂದ, ತಮಿಳುನಾಡಿನಿಂದ, ಆಂಧ್ರ ಪ್ರದೇಶದಿಂದ, ಅದರಂತೆ ಶ್ರೀಲಂಕಾ, ಬಾಂಗ್ಲಾದೇಶ್ ಈ ಕಡೆಯಿಂದೆಲ್ಲ ಬಂದಂತಹ ಕೂಲಿ ಕಾರ್ಮಿಕರು. ಅವರಿಗೆ ಸಂಬಳ ಸಾಕಾಗೋದಿಲ್ಲ. ಈ ಉಪಹಾರದಿಂದ ಒಂದಿಷ್ಟು ತೆಗೆದುಕೊಂಡು ಹೋಗಿ ಕೊಟ್ಟರೆ ಅವರ ಖರ್ಚಿಗೆ ಒಂದಿಷ್ಟು ಉಪಕಾರ ಆಗುತ್ತದೆ. ಇದನ್ನು ನಾನು ನನಗಾಗಿ ಮಾಡ್ತಾ ಇಲ್ಲ. ಇದನ್ನು ಕೇಳಿ ತುಂಬಾ ಬೇಸರ ಆಯಿತು. ಕನಿಕರ ಪಟ್ಟು ಏನ್ ಮಾಡೋದು, ಈ ವ್ಯಕ್ತಿಯನ್ನ ಬಚಾವ್ ಮಾಡಬೇಕು ಅಂತ ಒಂದಿಷ್ಟು ಆಲೋಚನೆ ಮಾಡುವಾಗ ಪರಿಚಯದ ಪೊಲೀಸ್ ಅಧಿಕಾರಿಯೊಬ್ಬರು ಮಸೀದಿಯಿಂದ ಹೊರಗೆ ನಡೆದು ಬರ್ತಾರೆ. ಸಲ್ಮಾನ್ ಅನ್ನುವಂತಹ ಪೊಲೀಸ್ ಅಧಿಕಾರಿಯ ಬಳಿ ಹೋಗಿ ಈ ವಿಚಾರವನ್ನ ಹೇಳ್ತಾರೆ. ನನ್ನ ಸ್ನೇಹಿತನೊಬ್ಬ ಈ ತರ ಸಮಸ್ಯೆಗೆ ಸಿಕ್ಕಾಕೊಂಡಿದ್ದಾನೆ, ಆದ್ದರಿಂದ ಆತನನ್ನು ನೀವು ರಕ್ಷಿಸಬೇಕು ಅಂತ.
ಹಾಗೆ ಸಲ್ಮಾನ್ ಬರ್ತಾರೆ, ಪ್ರಶ್ನೆಯನ್ನ ಮಾಡ್ತಾರೆ, ಯಾಕೆ ಈ ತರ ನೀನು ಮಾಡಿದೆ ಅಂತ. ಆ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನನ್ನ ಸ್ನೇಹಿತರಾದ ಕೂಲಿ ಕಾರ್ಮಿಕರಿಗೆ ನಾನು ಇದು ತೆಗೆದುಕೊಂಡು ಹೋಗ್ತಾ ಇದ್ದೀನಿ, ಅವರ ಹಸಿವಿಗಾಗಿ ನಾನು ತೆಗೆದುಕೊಂಡು ಹೋಗ್ತಾ ಇದ್ದೀನಿ, ನನಗಾಗಿ ಅಥವಾ ವಂಚನೆ ಮಾಡುವುದಕ್ಕಾಗಿ ಅಲ್ಲ ಅಂತ. ಹಾಗಾದ್ರೆ ಅವರನ್ನೇ ನೀನು ಕರೆದುಕೊಂಡು ಬರ್ಬೋದಿತ್ತಲ್ಲ ಇಫ್ತಾರಿಗೆ ಅಂತ ಪ್ರಶ್ನೆ ಮಾಡ್ತಾರೆ. ಆವಾಗ ಆ ವ್ಯಕ್ತಿ ಹೇಳ್ತಾರೆ, ಇಲ್ಲ, ಅವರು ಮುಸಲ್ಮಾನರಲ್ಲ, ಅವರು ಹಿಂದೂಗಳು, ಅವರು ಉಪವಾಸ ಮಾಡೋದಿಲ್ಲ, ಆದ್ದರಿಂದ ಅವರು ಮಸೀದಿಗೆ ಬರೋದಿಲ್ಲ ಅಂತ. ಇವನ ಆ ಉದಾತ್ತ ಉತ್ತಮವಾದಂತಹ ಒಂದು ನಡವಳಿಕೆ, ಒಂದು ಗುಣ, ಅದನ್ನ ಮೆಚ್ಚಿ ಆ ಸಲ್ಮಾನ್ ಅನ್ನುವ ಪೊಲೀಸ್ ಅಧಿಕಾರಿ ಆ ವ್ಯಕ್ತಿಯ ಕೈ ಹಿಡಿದು ಆ ಮಸೀದಿಯ ಎತ್ತರದ ಜಾಗಕ್ಕೆ ಕರೆದುಕೊಂಡು ಹೋಗಿ ಹೇಳ್ತಾರೆ, ಇದು ನಿಜವಾಗಿಯೂ ಉಪವಾಸ ಅಂದ್ರೆ ಇದು. ನೀವು ಒಂದು ಉಪವಾಸ ಇವತ್ತು ಮಾಡಿದ್ದೀರಾ, ಈ ವ್ಯಕ್ತಿ 1000 ಉಪವಾಸ ಮಾಡಿದ ಪ್ರತಿಫಲವನ್ನ ಪಡೀತಾನೆ ಅಂತ ಹೇಳ್ತಾರೆ. ಹಾಗೆ ಅವರೊಂದಿಗೆ ನೀನು ನಾಳೆ ಬರುವಾಗ ಅವರನ್ನು, ಹಿಂದೂ ಸಹೋದರನ್ನು ಕೂಡ ನೀನು ಕರೆದುಕೊಂಡು ಬರಬೇಕು, ಅವರಿಗೂ ಕೂಡ ನಾನು ವ್ಯವಸ್ಥೆ ಮಾಡ್ತೇನೆ ಅಂತ ಅವರನ್ನ ಕಳಿಸ್ಕೊಡ್ತಾರೆ. ಇದಾಗಿದೆ ನಮ್ಮ ಪಕ್ಕದ UAE. ಇಲ್ಲಿಯ ದೇಶದ ಅನೇಕ ಮಂದಿ ಅನಿವಾಸಿ ಭಾರತೀಯರು ಅಲ್ಲಿದ್ದಾರೆ. ಚಿಕ್ಕ ಚಿಕ್ಕ ಸಂಬಳಕ್ಕೆ ದುಡಿಯುವವರಿದ್ದಾರೆ, ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ, ದೊಡ್ಡ ದೊಡ್ಡ ಉದ್ಯಮ ಮಾಡುವವರಿದ್ದಾರೆ. ಅವರ ಗುಣ, ಅವರ ಸ್ವಭಾವ, ಅವರ ಸಂಸ್ಕಾರ ಇದು. ಇದು ನಿಜವಾಗಿಯೂ ನಮ್ಮ ದೇಶದಲ್ಲಿ ಇರಬೇಕಾದಂತಹ ಗುಣ. ನಮ್ಮ ಸಂವಿಧಾನ ನಮಗೆ ಕೊಟ್ಟಂತಹ ನಮ್ಮ ಪರಂಪರೆ, ನಮ್ಮ ಭಾರತದ ಬಹುತ್ವದ, ಬಂಧುತ್ವದ, ಭ್ರಾತೃತ್ವದ ಈ ಪರಂಪರೆ ಇದೆಯಲ್ಲ, ನಾವು ಪರಸ್ಪರ ಈ ರೀತಿ ಬದುಕುತ್ತಾ ಇದ್ದೆವು. ಇವಾಗ ಒಂದಿಷ್ಟು ಏನೋ ಸಮಸ್ಯೆಗಳು ಆಗ್ತಾ ಇವೆ. ಮುಂದಿನ ದಿನಗಳಲ್ಲಿ ಇಂತಹ ಉದಾಹರಣೆಗಳು ಜಾಸ್ತಿ ಜಾಸ್ತಿ ಆಗಲಿ. ಅವರಿಗೆ ಅಲ್ಲಿ ಧರ್ಮವ, ಜಾತಿಯ ಅಥವಾ ಬೇರೆ ಏನು ಸಮಸ್ಯೆ ಆಗೋದಿಲ್ಲ. ಹಸಿವಿಗೆ ಏನನ್ನಾದರೂ ಮಾಡಬೇಕು ಅನ್ನುವ ಒಂದೇ ಒಂದು ಉದ್ದೇಶ ಮಾತ್ರ ಇರುತ್ತದೆ. ಆದ್ದರಿಂದ ಪರಸ್ಪರ ಮಾನವೀಯತೆಯಿಂದ ನಾವು ವರ್ತಿಸೋಣ. ಇದೊಂದು ಉತ್ತಮ ಉದಾಹರಣೆ ಅಂತಾನೂ ನಾನು ಭಾವಿಸ್ತಾ ಇದ್ದೀನಿ. ಪರಸ್ಪರ ಪ್ರೀತಿಸುವ, ಪರಸ್ಪರ ನೆರಳಾಗುವ, ಆಸರೆಯಾಗುವ, ಪರಸ್ಪರ ಮಾನವೀಯ ಮೌಲ್ಯಗಳನ್ನ ತೋರುವ, ಮಾನವೀಯತೆಯ ಗುಣಗಳನ್ನ ತೋರ್ಪಡಿಸುವ ನೈಜ ಮಾನವರು ನಾವಾಗೋಣ. ಇದು ಭಾರತೀಯರಾದ ಹಿಂದೂ ಮುಸಲ್ಮಾನರು ವಿದೇಶದಲ್ಲಿ ಹೋಗಿ ಅಲ್ಲಿ ಪರಸ್ಪರ ಯಾವ ರೀತಿಯಲ್ಲಿ ವ್ಯವಹರಿಸ್ತಾರೆ, ಯಾವ ರೀತಿಯಲ್ಲಿ ಅವರು ಬದುಕುತ್ತಾರೆ, ಅದನ್ನ ನಾವು ಮನವರಿಕೆ ಮಾಡಬೇಕಾಗಿದೆ. ಆ ರೀತಿಯಲ್ಲಿ ನಾವು ಕೂಡ ನಮ್ಮ ನಮ್ಮ ಊರುಗಳಲ್ಲಿ, ನಮ್ಮ ನಮ್ಮ ಕೇರಿಗಳಲ್ಲಿ ಪರಸ್ಪರ ಬಾಂಧವ್ಯದಿಂದ, ಪರಸ್ಪರ ಪ್ರೀತಿಯಿಂದ, ಪರಸ್ಪರ ಕೊಡುಕೊಳ್ಳುವಿಕೆಯ ಗುಣದಿಂದ ನಾವು ಬದುಕೋಣ, ನಮ್ಮ ಮಕ್ಕಳಿಗೆ ಅದನ್ನು ಕಲಿಸೋಣ. ಜೈ ಹಿಂದ್. ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಪ್ರೋತ್ಸಾಹ ನೀಡಿ.